ಹೊರಡಿಸಿದ್ದಾರೆ. ಡಿ ಕೆ ಸುರೇಶ್ ಅವರು ಚನ್ನಪಟ್ಟಣದಲ್ಲಿ ದರ್ಶ ಜನತಾ ದರ್ಶನ ಮಾಡಿದ್ರು, ಅವಾಗ ಈ
ಸರ್, ಈಗ ಮಣ್
ನೋಡಿ, ಅವರು ಜನತಾ ದರ್ಶನ ನಡೆಸ ಯಾರು ನಡೆಸಲಿ ಬಿಡಿ.
ನಿಯಮ ಉಲ್ಲಂಘನೆ ಆಗ್ಲಿಲ್ವಾ ಅಂತ.
ಜನತಾ ದರ್ಶನ ಅಂದ್ರೆ ಜನ ಇಟ್ಕೊಂಡು ಮಾಡ್ಲಿ, ಯಾರು ಬೇಡ ಅಂತ.
ಅಲ್ಲ ಸರ್, ಅಧಿಕಾರಿಗಳು ಹೋಗ್ಬಾರ್ದು ಅಂತೇಳಿ ಸೂಚನೆ ಕೊಟ್ಟಿದ್ದೀರಾ ಅಂತ.
ಅಧಿಕಾರಿಗಳಿಗೆ ಏನೋ ಒಂದು ಮಾಮೂಲಿ ರೆಗ್ಯುಲರ್ ಪ್ರೋಟೋಕಾಲ್ ಏನಿದೆ ಆ ಪ್ರೋಟೋಕಾಲ್ ಇನ್ವೈಟ್ ಮಾಡ್ತಾರೆ. ಹಳ್ಳಹಳ್ಳಿಗೆ ತಿರುಗ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಹಳ್ಳಿಗಾರು ತಿರುಗ್ಲಿ, ಯಾರಾದ್ರೂ ನೋಡ್ಲಿ, ಪ್ರೋಟೋಕಾಲ್ ಗೌರವದಿಂದ ಒಬ್ಬ ಮಿನಿಸ್ಟರ್ನ ಏನು ಯಾವ ರೀತಿ ರಿಸೀವ್ ಮಾಡಬೇಕು, ಎಂ ಪಿನ ಯಾವ ರೀತಿ ರಿಸೀವ್ ಮಾಡಬೇಕು ಮಾಡ್ತಾರೆ.
ಸರ್ ಲೋಕ್
ಈಗ ನಾವು ಹೋಗಿ ಡೆಲ್ಲಿಲಿ ಹೋಗ್ಬಿಟ್ಟು ನಾವು ನಮ್ಮ ಪ್ರಿವಿಲೇಜ್ನ ಎಕ್ಸ್ಟೆಂಡ್ ಮಾಡೋಕ್ಕಾಗ್ತದ? ಅವ್ರಿಗೆ ನಮ್ಗೇನು ಅವಕಾಶ ಇದೆ ನಮ್ಗೆ ಇರ್ತದೆ, ಅವ್ರ ಅವಕಾಶ ಇದೆ ಅವ್ರ ಅವಕಾಶ ಇದೆ. ಜನಕ್ಕೆ ಹೋಗೋದು ಬೇಡ ಅನ್ನೋರು ಯಾರು ಬೇಡ ಅಂತ ಹೇಳ್ತಾರೆ. ಅವೆಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನನ್ಗೆ ಗೊತ್ತೇ ಇಲ್ಲ. ಈ ನನಗೆ ಸರ್ಕ್ಯುಲರು ಜನರಲ್ ಇವೆಲ್ಲ ಏನೇನು ಪ್ರೊಸೀಜರ್ ಇದೆ ಆ ಪ್ರಕಾರ ಆಗ್ತಾ ಇರ್ತದೆ.
ಸರ್ ಸರ್ ಲೋಕಸಭಾ ಚುನಾವಣೆ ಆದ್ಮೇಲೆ ಸ್ವಲ್ಪ ಕದನ ವಿರಾಮ ಆಗಿತ್ತು, ಈಗ ಮತ್ತೆ ಶುರುವಾಗಿದೆ. ಸಿಡಿ ಫ್ಯಾಕ್ಟರಿ ಆಯ್ತು, ಈಗ ಮೂಡ ಫ್ಯಾಕ್ಟರಿ ಶುರು ಮಾಡಿದ್ದಾರೆ ಒಬ್ರು ಕಾಂಗ್ರೆಸ್ನಲ್ಲಿ. ಸಿದ್ದರಾಮಯ್ಯನವರನ್ನ ಕುರ್ಚಿ ಇಳಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಸಿಎಂ ಕುರ್ಚಿ ಟವೆಲ್ ಹಾಕಿರೋರೇ ಈ ಕೆಲಸ ಮಾಡ್ತಾ ಇರೋದು ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಬಹಳ ಸಂತೋಷ. ನನ್ನ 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 ನೆನೆಸ್ಕೊಳ್ಳಿಲ್ಲ ಅಂದ್ರೆ ಕೆಲವು ನಿದ್ದೆನೂ ಬರಲ್ಲ, ತಲೆನೂ ಓಡಲ್ಲ.